ಬಿಹಾರದಲ್ಲಿ ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆ. ಕೇಂದ್ರದ ಈ ನಿರ್ಧಾರದ ವಿರುದ್ಧ ವಿಪಕ್ಷಗಳು ಸಿಡಿದೆದ್ದಿವೆ. ಕೇಂದ್ರ ಮತ್ತು ವಿಪಕ್ಷಗಳ ಮಧ್ಯೆ ಕದನ ಜೋರಾಗಿದೆ. ಸಂಸತ್ ಎದುರು ಎನ್ಡಿಎ ಒಕ್ಕೂಟದ ಸಂಸದರ ಪ್ರತಿಭಟನೆ. Rahul Gandhi ನೇತೃತ್ವದಲ್ಲಿ ಧರಣಿ ನಡೀತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ವಿಪಕ್ಷಗಳು ಆಕ್ರೋಶವನ್ನ ಹೊರಹಾಕ್ತಾ ಇವೆ. ಸಂಸತ್ ಹೊರಗೂ ಒಳಗೂ ಪ್ರತಿಭಟನೆಯ ಕಾವು. ಪ್ರತಿಭಟಿಸ್ತಾ ಇದ್ದಾರೆ. Rahul Gandhi ನೇತೃತ್ವದಲ್ಲಿ ಧರಣಿ ನಡೀತಾ ಇದೆ. ಬಿಹಾರದಲ್ಲೇನು ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆಯಾಗಿದೆ. ಕೇಂದ್ರದ ಈ ನಿರ್ಧಾರದ ವಿರುದ್ಧ ಈಗ ವಿಪಕ್ಷಗಳು ಸಿಡಿದೆದ್ದಿದ್ದು ಕದನ ಜೋರಾಗಿದೆ.